ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಬಾಗಲಕೋಟೆಯ ಜಿಲ್ಲೆಯಾದ್ಯಂತ ಸಂಭ್ರಮ ಸಡಗರದಿಂದ ಜರುಗಿತು. ಬಾಗಲಕೋಟೆಯ ನವನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಆರ್ ವಿ ತಿಮ್ಮಾಪೂರ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಎಚ್ ವೈ ಮೇಟಿ ಸೇರಿದಂತೆ ರಾಜ್ಯಸಭಾ ಸದಸ್ಯರಾಗಿರುವಂಥ ನಾರಾಯಣ ಸಾಬ್ ಭಾಂಡ್ಗೆ, ಸಂಸದರಾಗಿರುವಂಥ ಪಿ ಸಿ ಗದ್ದಿಗೌಡರ್ ಹಾಗೂ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ನಂತರ ಪಥ ಆಕರ್ಷಕವಾದ ಪಥಸಂಚಲನ ನೆರವೇರಿಸಲಾಯಿತು. ಇದಾದ ಬಳಿಕ ಶಾಲಾ ಕಾಲೇಜು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಜಿಲ್ಲಾಡಳಿತ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ತದ ಬಳಿಕ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಆರ್ ವಿ ತಿಮ್ಮಾಪೂರ್ ಅವರು ಮಾತನಾಡಿ, ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರುವಂಥ ನಿವೇಶನ ಹಂಚಿಕೆ ಅವ್ಯವಹಾರದ ಬಗ್ಗೆ ಅಧಿಕಾರಿಗಳ ಸಮಿತಿ ರಚನೆ ಮಾಡಿ ಸೂಕ್ತ ತನಿಖೆ ಮಾಡಿ ಕ್ರಮ ತೆಗೆದುಕೊಳ್ಳಲಾಗುವುದು. ಈಗಾಗಲೇ ನಮ್ಮ ಅಧಿಕಾರಿಗಳು ಇಲಾಖೆಯಲ್ಲಿ ನಡೆದಿರುವಂಥ ಅವ್ಯವಹಾರ ಬಗ್ಗೆ ತನಿಖೆ ಮಾಡಿ ಸೂಕ್ತ ಕ್ರಮ ತೆಗೆದುಕೊಂಡಿದ್ದಾರೆ.
ಕುಮಾರಿ ಜ್ಯೋತಿ ಅವರ ನೇತೃತ್ವ N C C thirty seven division battalion ತಂಡ ಈಗ ತಮ್ಮೆದುರಿಗೆ.
ಹೀಗಾಗಿ ಅಧಿಕಾರಿಗಳ ಮೇಲೆ ವಿಶ್ವಾಸವಿದ್ದು ಅವರ ಮೂಲಕ ತನಿಖೆ ನಡೆಸಲಾಗುವುದೆಂದು ತಿಳಿಸಿದರು.
ಬಾಗಲಕೋಟೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ಸ್ ಕುಮಾರಿ ಕೀರ್ತಿ ಸಿಪ್ರದವರ ನೇತೃತ್ವದಲ್ಲಿ.
ಪ್ರತಿಭಾನ್ವಿತ ಎಸ್ಸಿ ಎಸ್ಟಿ ಬಾಲಕಿಯರ ವಸತಿ ಪ್ರೌಢಶಾಲೆ ಬಾಗಲಕೋಟೆ, ಕುಮಾರಿ ಸುಷ್ಮಿತಾ ಆಕಳವಾಡಿ ಇವರ ನೇತೃತ್ವದಲ್ಲಿ.
ಭಾರತ ಸೇವಾದಳ ಘಟಕ ಬಾಗಲಕೋಟೆಯ ಕುಮಾರಿ ಪ್ರಿಯಾ ಮಾದಪ್ಪನವರ ನೇತೃತ್ವದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮುಚಖಂಡಿ ನವನ.
ತೊಂದರೆಯನ್ನು ಅನುಭವಿಸದ ರೀತಿಯಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳ ಮೂಲಕ ನೀಡಿದೆ. ಅದರ ಜೊತೆ ಜೊತೆಯಲ್ಲಿ ಎಲ್ಲ ಧರ್ಮೀಯರು ಶಾಂತ ರೀತಿಯಿಂದ ಬದುಕಬೇಕು ಅನ್ನುವಂಥ ಹಲವಾರು ಕಾರ್ಯಕ್ರಮಗಳ ಜೊತೆಗೆ ನಮ್ಮ ಜಿಲ್ಲೆ ಪ್ರವಾಹ ಮತ್ತು ಬರ ಎರಡನ್ನೂ ಎದುರಿಸ್ತಕ್ಕಂಥ ಸ್ಥಿತಿಯಲ್ಲಿ ನಾವಿರ್ತಕ್ಕಂಥವ್ರು. ನಾವು ಒಂದು ಕಡೆ ಪ್ರವಾಹದಿಂದ ತತ್ತರಿಸ್ತಕ್ಕಂಥದ್ದು, ಇನ್ನೊಂದು ಕಡೆ ಮಳೆ ಆಗಲಾರ್ದೆ ನಾವು ಇವತ್ತು ಅನುಭವಿಸ್ತಕ್ಕಂಥ ರೈತರ ನೋವಿಗೆ ಸರ್ಕಾರ ಸ್ಪಂದಿಸಬೇಕಾಗಿದೆ. ಆ ದಿಶೆಯತ್ತ ನಮ್ಮ ಜಿಲ್ಲಾ ಆಡಳಿತ ಸರ್ಕಾರ ಸ್ಪಂದಿಸುವ ಕೆಲಸ ಮಾಡಿದೆ. ನಾನು ಇವತ್ತು ಜಿಲ್ಲಾ ಆಡಳಿತದ ವತಿಯಿಂದ ಸ್ವಾತಂತ್ರ್ಯೋತ್ಸವದ ವಿಚಾರಗಳಲ್ಲಿ ಭಾಳ ಕಟ್ಟುನಿಟ್ಟಾಗಿ ಚೆನ್ನಾಗಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅಧಿಕಾರಿ ಮಿತ್ರರಿಗೆ ತಮಗೆ ಮತ್ತೊಂದು ಅಭಿನಂದನೆ ಹೇಳ್ತೇನೆ. ಕರೆದಿದ್ದೀವಿ, ಬರೆಯೋದ್ರಲ್ಲಿ ಏನು ಸಾರ್ವಜನಿಕರ ದೂರು ಬಂತು ನನ್ನ ಹತ್ರ, ಇಲ್ಲೆಲ್ಲೋ ಒಂದು ಕಡೆ ಸಂತ್ರಸ್ತರಿಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನ ಅವರು ಮನಗಾಣಿಸಿದ್ದಾರೆ ನನಗೆ. ಆದ್ರಿಂದ ಸಮಗ್ರ ತನಿಖೆ ಆಗ್ಬೇಕಂತ ಹೇಳಿದ್ದೀವಿ. ಅವ್ರೇನಾದರೂ ಹಿಂದಿನಿಂದ ಎಲ್ಲವೂ ಆಗ್ಬೇಕಂದ್ರೆ ಅದನ್ನು ಅಳವಡಿಸ್ಕೊಳ್ಳೋಕೆ ನಾನು ಹೇಳ್ತಿದ್ದೀನಿ.
ಸ್ಥಾಪನೆ ಆದಾಗಿನಿಂದ ಈವರೆಗೂ ಏನೇನು ಎಲ್ಲ ತನಿಖೆ ಮಾಡಿದ್ರಿ ಅಂತ.
ಮಾಡ್ಬೋದು, ಏನು ತಪ್ಪೇನಿಲ್ಲ, ಮಾಡಿಸೋಣ.
ಈ ಅಂಜುಮನ್ ಸಂಸ್ಥೆಗೆ ಮತ್ತು ಕಾಳಿದಾಸ್ ಸಂಸ್ಥೆಗೂ ನಿಯಮ ಮೀರಿ ಕೊಟ್ಟಿದ್ದ ಜಾಗ.
ಏ ಭಯ, ಸಂಸ್ಥೆಗಳನ್ನ ಬಿಡು, ಬೇನಾಮಿ ಕೊಟ್ಟದ್ದು ನೋಡೋನು. ಸಂಸ್ಥೆಗಳಲ್ಲಿ ಚರ್ಚೆ ಕಡಿಮೆ ಕೊಟ್ಟದ್ರ ಬಗ್ಗೆ ನಾವು ಭಾಳ ತಲೆ ಕೆಡಿಸ್ಕೊ.
ಅಲ್ರಿ, ಮತ್ತೆ ಈಗ ಬಿ ಬಿ ಸಂಘದ ಕ್ಯಾನ್ಸಲ್ ಮಾಡ್ಸಿರೋದು ನೀವ ಅಂತ.
ಅದನ್ನು ಆಗ್ಲಿ, ತನಿಖೆ ಏನಿದೆ
ಅಲ್ಲ ಸರ್, ಈಗ ಬಿ ಬಿ ಸಂಘದ್ದು ಆಗಲಿ.
ಆಗ್ಲಿ, ಏನು ತಪ್ಪೇನಿಲ್ಲ. ಅವರ ಒಳ್ಳೆಯ ವಿಚಾರವನ್ನು ಹೇಳಿದ್ದಾರೆ. ತನಿಖೆ ಆಗಲಿ, ಸತ್ಯಾಸತ್ಯತೆ ಹೊರಗೆ ಬರಬೇಕು. ನಿಜವಾದ ಸಂತ್ರಸ್ತರಿಗೆ ಎಲ್ಲಿ ನೋವು ಆಗಬಾರ್ದು. ಆ ದಿಶೆತ್ತ ನಮ್ಮ ಹೆಜ್ಜೆ ಇದೆ.
ಅಲ್ಲ, ತನಿಖೆಗೆ ಆದೇಶ.
ಅವರ ಮನವಿಗಳನ್ನು ಸ್ವೀಕಾರ ಮಾಡ್ತಿದ್ದೀನಿ. ಇದು ಅಲ್ಲದೆ ಮತ್ತೇನಾದರೂ ಅವರು ಇಂತಿಂಥ ವದಾವೆ ಮಾಡಿ ಅಂದರೆ ಅದನ್ನು ಮಾಡ್ತೀನಿ. ತನಿಖೆ ಈಗ ಸ್ಟಾರ್ಟ್ ಇದೆ. ಅವ್ರು ಯಾವ ರೀತಿ ತನಿಖೆ ಕೇಳ್ತಾರೋ ಗೊತ್ತಿಲ್ಲ ನನಗೆ.
ಅಲ್ಲ, ಬೆಂಕಿಗೆ ಆರಂಭದಿಂದ ಇಲ್ಲಿವರೆಗೆ ನ್ಯಾಯಾಂಗ
ಯಾಕ ನ್ಯಾಯಾಂಗ ತನಿಖೆ ಬೇಕು ನನಗೆ ಗೊತ್ತಿಲ್ಲ. ನಾವು ಯಾವುದೇ ಮುಚ್ಚು ಮರೆ ತಾರತಮ್ಯ ಮಾಡಲಾರ್ದ ತನಿಖೆಯನ್ನು ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿ ಏನಾದರೂ ವೇರಿಯಸ್ ಆದರೆ ಕೆಲವು ಡಾಕ್ಯುಮೆಂಟ್ ಕೇಳಿದ್ದೀವಿ ಸರ್, ಅದು ಕಳೆದಿದ್ದಾವೆ, ಆಫೀಸಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ನನಗೆ ತಿಳಿಸಿದ್ದಾರೆ.
ತನಿಖೆ ಎಲ್ಲಿಂದ ಯಾವಾಗ?
ಸಮಗ್ರ ತನಿಖೆ ಮಾಡಲಿಕ್ಕೆ ನೋಡೋಣ. ಈಗ ಒಂದು ಐದಾರ ಏನೇನಾಗ್ತಿದೆ ಅಧಿಕಾರಿಗಳ ಮೇಲೆ ಮತ್ತೊಂದು ಮಗದೊಂದು ಇವತ್ತು ಚರ್ಚೆ ನಡೀತಾ ಇದೆ. ಅದನ್ನು ಆಧರಿಸಿ ಇನ್ನೂ ಹೆಚ್ಚಿನ ತನಿಖೆ ಬೇಕಂದ್ರೆ ಅದನ್ನು ಮಾಡಿಸೋಣ, ಏನು ತಪ್ಪಿಲ್ಲ.
ಈಗ ಯಾರು ಮಾಡ್ತಾ ಇದ್ದಾರೆ ಸರ್?
ನೋಡಿ, ನಮ್ಮ ಅಧಿಕಾರಿಗಳ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ ನ್ಯಾಯಮೂರ್ತಿ ತನಿಖೆಗಳಾಗಬೇಕು. ನನಗೆ ನಮ್ಮ ಅಧಿಕಾರಿಗಳ ಮೇಲೆ ವಿಶ್ವಾಸ ಇದೆ. ನೋಡಿ, ಬ್ಯಾಂಕ್ ಹಗರಣ ನಮ್ಮ ಅಧಿಕಾರಿಗಳು ತಾನೇ ಮಾಡಿದ್ದು, ಅವ್ರ ಮೇಲೆ ವಿಶ್ವಾಸ ಇಲ್ಲ. ಅಧಿಕಾರಿಗಳನ್ನು ನಾವು ನಂಬಬೇಕಲ್ಲ, ಅಧಿಕಾರಿಗಳನ್ನು ನಾವು ನಂಬಬೇಕಲ್ಲ. ಅವರಲ್ಲಿ ಏನಾದರೂ ಲೋಪ ಇದ್ರೆ ಹೇಳಿ ಬೇಕಾದ್ರೆ.
ಈಗಿರ್ತಕ್ಕಂಥ ಪಿ ಟಿ ಡಿ ಅಧಿಕಾರಿಗಳಿಂದ ತನಿಖೆ ಮಾಡ್ತಾರೆ
ಇಲ್ಲಪ್ಪ, ಈಗ ಆರ್ ಸಿ ಎಸ್ ಮಾಡಿಲ್ಲೇನ್ರಿ ಭಯ್ಯ?
ಸರ್?
ಈಗ ಯಾರು ಮಾಡಿದ್ರು ಹೇಳಿ?
ಅಲ್ಲ ಸರ್, ನಾ ಕೇಳ್ದೆ, ತನಿಖೆಯನ್ನ ಯಾರಿಗೆ ಕೊಟ್ಟಿರಿ, ಯಾವಾಗಿಂದ ಕೊಟ್ಟಿರಿ?
ಈಗ ಆರ್ ಸಿ ಎಸ್ ಈಗ ರಿಪೋರ್ಟ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಕ್ರಮ ಆಗಿದೆ. ಇನ್ನೂ ಹೆಚ್ಚಿನ ತನಿಖೆಗಳಿಗೆ ನಂದು ಸಾರ್ವಜನಿಕರದು ಮತ್ತೊಂದು ಏನಾದರೂ ಬಂದರೆ ರೆಡಿ ನಾವು ಕೊಡ್ತೇವೆ. ಇವತ್ತು ಬ್ಯಾಂಕ್ ಹಗರಣ ನಮ್ಮ ಅಧಿಕಾರಿಗಳು ಚೆನ್ನಾಗಿ ಮಾಡಿದರು. ಎಸ್ ಪಿ ಅವರಾಗಲಿ, ನಮ್ಮ ಡಿ ಸಿ ಅವರಾಗಲಿ, ನಮ್ಮ ಸಿ ಒ ಆಗಲಿ ಎಲ್ಲ ಚೆನ್ನಾಗಿ ಹೊರಗೆ ತೆಗೆದಿದ್ದಾರೆ. ಇನ್ನೊಂದು ವಿಚಾರದನ್ನು ಸಿ ಐ ಡಿ ಕೊಡೋಣ ಅಂತಕ್ಕಂಥ ವಿಚಾರ ನಮ್ಮದಿದೆ. ಇಂತಹ ವಿಚಾರಗಳಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ಶಕ್ತಿ ಇದ್ದಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಏನು ಸಾಧ್ಯತೆ ಅಷ್ಟು ಮಾಡೋಣ. ಅವ್ರು.